ಎರಡನೇ ಮದುವೆ ಹೆಸರಿನಲ್ಲಿ ಬೆಳಗಾವಿಯಲ್ಲಿ ಮಕ್ಕಳ ಮಾರಾಟ ಜಾಲ ಪತ್ತೆಯಾಗಿದೆ. ಈ ಜಾಲ ಬೆಳಗಾವಿಯಿಂದ ಮಹಾರಾಷ್ಟ್ರದವರೆಗೂ ಕೂಡ ಹಬ್ಬಿತ್ತು. 3.5 ಲಕ್ಷಕ್ಕೆ 5 ವರ್ಷದ ಗಂಡು ಮಗುವನ್ನ ಮಾರಾಟ ಮಾಡಲಾಗಿದೆ. ನಕಲಿ ಬಾಂಡ್ ಸಿದ್ಧಪಡಿಸಿ ಮಕ್ಕಳಿಲ್ಲದ ದಂಪತಿಗೆ ಮೋಸವನ್ನ ಮಾಡ್ತಾ ಇದ್ರು ಇವರು. ಪ್ರಕರಣ ಸಂಬಂಧ ಮೂವರನ್ನ ಬಂಧಿಸಿದ್ದಾರೆ ಪೊಲೀಸರು. ಸುಲ್ತಾನ್ಪುರದಲ್ಲಿ ಎರಡನೇ ಪ್ರಕರಣ ಬಯಲಾಗಿದೆ. ಈಗ ಹುಕ್ಕೇರಿಯಿಂದ ಮಹಾರಾಷ್ಟ್ರದವರೆಗೂ ಗ್ಯಾಂಗ್ನ ನೆಟ್ವರ್ಕ್ ಇದೆ ಎನ್ನುವಂಥ ಮಾಹಿತಿ ಇದೆ. ಹುಕ್ಕೇರಿಯಿಂದ ಮಹಾರಾಷ್ಟ್ರದ ರತ್ನಗಿರಿವರೆಗೆ ಮಗು ಮಾರಾಟ ಜಾಲದ ನೆಟ್ವರ್ಕ್ ಇತ್ತು. ಸುಲ್ತಾನ್ಪುರದಲ್ಲಿ ಎರಡನೇ ಪ್ರಕರಣ ಬಯಲು ಮಾಡಿದ್ದಾರೆ ಪೊಲೀಸರು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸುಲ್ತಾನ್ಪುರ ಗ್ರಾಮ 5 ವರ್ಷದ ಗಂಡು ಮಗು ಮಾರಾಟ ಪ್ರಕರಣ ಬೆಳಕಿಗೆ ಬಂದಿತ್ತು. ತಾಯಿಯಿಂದ ಕೇಸ್ ದಾಖಲಿಸಿಕೊಂಡು ಮಗುವನ್ನು ಒಂದ್ ಕಡೆಯಲ್ಲಿ ಪೊಲೀಸರು ರಕ್ಷಣೆ ಮಾಡಿದ್ದಾರೆ. ಪ್ರಕರಣ ಸಂಬಂಧ 3 ಜನರನ್ನ ಬಂಧಿಸಿ ಹುಕ್ಕೇರಿ ಪೊಲೀಸರು ಈಗ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಬಂಧಿತರ ಹೆಸರು ಸಂಗೀತ, ಮೋಹನ್ ತಾವಡೆ, ಇವರು ಬಂಧಿತ ಆರೋಪಿಗಳು.
ಸುಲ್ತಾನ್ಪುರ್ ಗ್ರಾಮದಲ್ಲಿ ಈಗಾಗಲೇ ಒಂದು ಮಗು ಮಾರಾಟ ಪ್ರಕರಣವನ್ನು ನಮ್ಮ ಹುಕ್ಕೇರಿ ಪೊಲೀಸರು ಭೇದಿಸಿದ್ರು. ಅದೇ ರೀತಿಯಾಗಿ ಅದೇ ಸುಲ್ತಾನ್ಪುರದಲ್ಲಿ ಮತ್ತೊಂದು ನಮಗೆ ಮಾಹಿತಿ ಬಂದಿತ್ತು, ಮತ್ತೊಂದು ಮಗುವನ್ನು ಇದೇ ರೀತಿಯಾಗಿ ಮಾರಾಟ ಆಗಿರುವ ಸಾಧ್ಯತೆ ಇದೆ ಅಂಥೇಳಿ. ಆ ವಿಚಾರವಾಗಿ ಯಾವ ಮಗು ಮಾರಾಟ ಆಗಿದೆಯೋ ಅವರ ಸ್ವಂತ ತಾಯಿಯನ್ನು ನಮ್ಮ ಪೊಲೀಸರು ಸಂಪರ್ಕಿಸಿ ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟನ್ನು ತೆಗೆದುಕೊಂಡು ತನಿಖೆಯನ್ನು ಕೈಗೊಂಡರು. ಈ ಒಂದು ಘಟನೆಯಲ್ಲೂ ಕೂಡ ಈ ಮುಂಚೆ ಆದ ರೀತಿಯಲ್ಲಿಯೇ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, ವಿಕ್ಟರಿ ಡಿಜಿಟಲ್ ನಂಬರ್ 167ರಲ್ಲಿ ನೋಡಿ ಆನಂದಿಸಿ.